ಯೇಸು ಕ್ರಿಸ್ತನು ಒಂದು ಜಾತಿಗೆ, ಒಂದು ವರ್ಗಕ್ಕೆ, ಒಂದು ಧರ್ಮಕ್ಕೆ ಅಥವಾ ಒಂದು ಸಮುದಾಯಕ್ಕೆ ಸೇರಿದವನಲ್ಲ. ಯೇಸು ಕ್ರಿಸ್ತನು ಎಲ್ಲರಿಗೂ ಪ್ರಭು. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ ಹೇಳೋಣ. Jesus is Lord. ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟು ಜನರಲ್ಲಿ ಪ್ರಯಾಸಪಟ್ಟು ನಾವು ಇಲ್ಲಿ ಸೇರಿರುವ ಎಲ್ಲ ಜನರಿಗೆ ವಿನಾಯಕ ರಂಡಿ ಎಂದರೆ ಸಾರ್ವತ್ರಿಕವಾದ ಆಹ್ವಾನ, ಯೂನಿವರ್ಸಲ್ ಇನ್ವಿಟೇಷನ್. ಅಂಥ ಮಾತುಗಳು ಅಥವಾ ಅಂಥ ರೀತಿಯು, ಅಂಥ ಒಬ್ಬ ಪ್ರಭುವನ್ನು ನೀವು ಎಲ್ಲಿಯೂ ನೋಡಲು ಸಾಧ್ಯವಿಲ್ಲ. ನನ್ನ ಬಳಿಗೆ ಬನ್ನಿ ಎಂದು ನಾನು ಯಾವತ್ತೂ ತಳ್ಳುವುದಿಲ್ಲ ಎಂದು ಹೇಳುತ್ತಿದ್ದಾನೆ. ಬಾಯಾರಿಕೆ ಇದ್ದರೆ ನೀನು ಮತ್ತು ನಾನು ಇಬ್ಬರೂ ಬನ್ನಿ, ನಾನು ನಿಮ್ಮ ದಾಹವನ್ನು ತೀರಿಸುತ್ತೇನೆ ಎಂದು ಹೇಳಿದ್ದಾನೆ. ಹಸಿವಿದ್ದರೆ ಬನ್ನಿ, ನಿಮ್ಮ ತಂದೆಯೊಂದಿಗೆ ಬನ್ನಿ, ಹಣ ಇಲ್ಲದೆ ನೀವು ಹಸಿವಾಗಿದ್ದರೆ ಕೂಡ ಬನ್ನಿ ಎಂದು ಹೇಳಿದ್ದಾನೆ. ಪಾಪವಿದ್ದರೆ ಬನ್ನಿ ಎಂದು ಹೇಳ್ತಿದ್ದಾನೆ. ಬನ್ನಿ, ನಮ್ಮ ವಿವಾದವನ್ನ ಪರಿಹರಿಸೋಣ. ನಿಮ್ಮ ಪಾಪಗಳು ರಕ್ತದಂತೆ ಕೆಂಪಾಗಿದ್ದರೂ ಅವುಗಳನ್ನ ನಾನು ಕುರಿಯ ಉಣ್ಣೆಯಂತೆ ಬಿಳಿಯಾಗಿ ಮಾಡುತ್ತೇನೆ, ಹಿಮಗಿಂತಲೂ ಬಿಳಿಯಾಗಿ ಮಾಡುತ್ತೇನೆ.